Hi, welcome back to H vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಹೊರಗಡೆ ಹೋಗ್ತಾ ಇದ್ವಿ. ಹಾಗೆ ವ್ಲಾಗ್ ಮಾಡಬೇಕು ಅಂತ ಅನ್ನಿಸ್ತು. ತುಂಬ ದಿನ ಆದಮೇಲೆ ವಾರಕ್ಕೊಂದ್ಸಲಿ ಮಾಡೋ ಥರನೂ ಆಗ್ತಾಯಿಲ್ಲ. ಈಗ ಒಂದು ಫಿಫ್ಟೀನ್ ಡೇಸ್ ಒನ್ ಟೈಮ್ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಫ್ರೀ ಇದ್ವಲ್ಲ, ಸೊ ಸಂಡೇ ಆಗಿರೋದ್ರಿಂದ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗ್ತಿದೆ. ಯಾವಾಗಾದರೂ ಅಷ್ಟೇ ತುಂಬ ಖುಷಿ ಅಂತ ಅನ್ನಿಸ್ತಾನೆ ಇರುತ್ತೆ. ಇವತ್ತೊಂದು ಸ್ವಲ್ಪ ಸ್ಪೆಷಲ್, ಯಾಕಂದರೆ ತಂಗಿಗೆ ಪಾಪು ಆಗಿರೋದ್ರಿಂದ ಅವಳು ಕೂಡ ಮನೆಗೆ ಬರ್ತಾ ಇದ್ದಾಳೆ. ಸೊ ಮನೆಗೆ ಬಂದಮೇಲೆ ಕೆಳಗಡೆ ಎಲ್ಲ ಮಲಗಿಸ್ಲಿಕ್ಕೆ ಆಗಲ್ವಲ್ಲ, ಹಾಗಾಗಿ ಎರಡು ಹತ್ತತ್ರ ಮದುವೆಗೆ ಎರಡು ವರ್ಷ ಆದಮೇಲೆ ನಾವು ಮಂಚ ತರಬೇಕು ಅಂತಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಎಲ್ಲಿ ಏನು ಅಂತಂದೆಲ್ಲ ನಮ್ಮ ಹಸ್ಬೆಂಡ್ ನೋಡಿದ್ದಾರೆ, ಯಾವ ಕಡೆ ಏನು ಅಂತಂದು ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬರ್ಬೇಕು. ನನಗೆ ಇಷ್ಟ ಆದರೆ ಅವ್ರಿಗೆ ಇಷ್ಟ ಆದರೆ ತೊಗೊಂಬರ್ಬೇಕು, ಇಲ್ಲಾಂದ್ರೆ ಬೇರೆ ಕಡೆ ನೋಡಿಕೊಂಡು ಆರ್ಡ್ರ್ ಕೊಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ವಿ. ಯಾವ ರೀತಿ ಆಗುತ್ತೋ ಆ ರೀತಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿರೋದು. ತುಂಬಾ ಖುಷಿ ಆಗ್ತದೆ. ಇನ್ನು ಮದುವೆ ಟೈಮಲ್ಲಿ ನಮ್ಮಪ್ಪ ಕೊಟ್ಟಿದ್ದರು, ಬೀರಾಗಿರ್ಬೋದು, ಮಂಚ ಎಲ್ಲ ಕೊಟ್ಟಿದ್ದರು. ಬಟ್ ನಾವು ನಮ್ಮ ಹಸ್ಬೆಂಡ್ ಮನೇಲಿ ಊರಲ್ಲಿ ನಮ್ಮ ಅತ್ತೆ ಮಾವ ಎಲ್ಲ ಇರ್ತಾರಲ್ವ, ಸೊ ಅಲ್ಲೇ ಬಿಟ್ಟಿದ್ದೀವಿ. ಮತ್ತು ಅಲ್ಲಿಂದ ಇಲ್ಲಿ ತರಬೇಕು ಅಂದರೆ ಆಲ್ಮೋಸ್ಟ್ ಒಂದು ಹದಿನೈದು ಸಾವಿರ ಹೇಳಿದಾರಂತೆ. ಆ ಒಂದು ಕಾರಣಕ್ಕೋಸ್ಕರ ಆ ಥರ ಎಲ್ಲ ಏನು ಬೇಡ, ಅಲ್ಲೇ ಇದ್ಬಿಡಲಿ, ಮತ್ತು ಲೈಫ್ ಟೈಮ್ ಇಲ್ಲೇ ಅಂತೂ ಇರೋಲ್ಲ, ಮುಂದೆ ಫ್ಯೂಚರ್ ಹೋಗೇ ಹೋಗ್ತೀವಿ. ಆ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಈಗ ಒಂದು ಎರಡು ಮೂರು ವರ್ಷ ಇರಬೇಕು, ಒಂದು ನಾಲ್ಕು ಅಟ್ಲೀಸ್ಟ್ ಎರಡು ಮೂರು ವರ್ಷ ಪ್ಲ್ಯಾನಿಂಗ್ ಇದೆ. ಸೊ ಅಲ್ಲಿವರೆಗಾದರೂ ಈಗ ಬಂದಿರೋರಿಗೆ ಕೆಳಗಡೆನೇ ಕೂರಿಸ್ಲಿಕ್ಕೆ ಆಗಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರನೇ ಮಂಚ ತರಬೇಕು. ಮತ್ತು ಇನ್ನೇ ಏನು ಸಾಧ್ಯನೋ ಆ ದುಡ್ಡು ಅಡ್ಜಸ್ಟ್ ಆದರೆ ಇನ್ನೂ ಬೇರೆ ಏನಾದರೂ ತೊಗೋಬೇಕು ಅಂತ ಪ್ಲ್ಯಾನ್ ಇದೆ. ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಯಾವ ರೀತಿಯಾಗಿರುತ್ತೆ ಇವತ್ತಿನ ಡೇ ಅಂತಂದು ತೋರಿಸ್ಲಿಕ್ಕೆ. ಆ್ಯಕ್ಚುಲಿ ನಾನು ಮಾರ್ನಿಂಗೇ ಮಾಡಬೇಕಿತ್ತು. ಊರಿಗೆ ಹೋಗಿ ನಾವು ಮಾರ್ನಿಂಗ್ ಬಂದಿರೋದ್ರಿಂದ ದಾವಣಗೆರೆಗೆ ಹೋಗಿದ್ವಿ. ಅಲ್ಲಿಂದ ಈಗ ಬರೋಷ್ಟಿಗೆ ಲೇಟ್ ಆಗೋಗ್ಬಿಟ್ಟಿತ್ತು. ಸೊ ರೆಸ್ಟ್ ಮಾಡಿ ಮಧ್ಯಾಹ್ನ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋಷ್ಟಿಗೆ ಮಧ್ಯಾಹ್ನ ಒಂದು ಗಂಟೆಗೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಈಗ ನಾವೆಲ್ಲ ರೆಡಿ ಆದ್ವಿ, ನಾನು ಹಸ್ಬೆಂಡ್ ಹೋಗ್ತಾಯಿದ್ವಿ. ಸೊ ಇವತ್ತಿನ ದಿನ ಯಾವ ರೀತಿಯಾಗಿರುತ್ತೆ, ಅಲ್ಲಿ ಏನೆಲ್ಲ ಐಟಮ್ಸ್ ಇರುತ್ತೆ, ನಮಗೆ ಇಷ್ಟ ಆಗಿರೋಂಥ ಐಟಮ್ಸ್ ಸಿಗುತ್ತೋ ಇಲ್ಲ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಎಲ್ಲಿ ತೊಗೊಂಡ್ರೆ ಬೆಸ್ಟು ಅನ್ನೋದು ನಮಗೆ ತೋರಿಸ್ತೀನಿ, ಬನ್ನಿ. ಹಸ್ಬೆಂಡ್ ಕುತ್ಕೊಂಡೇ ಬಿಟ್ಟಿದ್ದಾರೆ, ಎದಲ್ರಿ ದೇವ್ರ ಪೂಜೆ ನಮ್ಮ ಹಸ್ಬೆಂಡ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಭಗವಂತ ನನ್ನೊಳಗಿರು, ನಿನ್ನ ಜೊತೆಗಿರು ಅಷ್ಟೇ. ಹೋಗೋಣ.
ಹ್ಞೂ.
ಸೊ ಈಗ ನಾನು ನಮ್ಮ ಹಸ್ಬೆಂಡ್ ನೆಲಮಂಗ್ಲಕ್ಕೆ ಹೊರಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ನಾವು ಹೊಸೂರಿಗೆ ಹೋಗಬೇಕು, ಅಲ್ಲಿ ತುಂಬ ಐಟಮ್ಸ್ ಚೆನ್ನಾಗಿ ಸಿಗ್ತಾ ಇದೆ ಅಂತೆಲ್ಲ ಹೇಳ್ತಾಯಿದ್ರು. ಇವರು ಆನ್ಲೈನೆಲ್ಲ ಚೆಕ್ ಮಾಡಿದರು ಮತ್ತು ಗೂಗಲ್ಲಿ ಸ್ಟಾರ್ ರೇಟಿಂಗ್ ಎಷ್ಟಿದೆ ಅಂತೆಲ್ಲ ಚೆಕ್ ಮಾಡಿದರು. ಅಲ್ಲೆಲ್ಲ ಚೆನ್ನಾಗೇ ಇತ್ತು. ಬಟ್ ಬೇಡ, I items ಕೂಡ ಅಷ್ಟು ಕ್ವಾಲಿಟಿ ಇಲ್ಲ ಅಂತ ನನಗೆ ಅನಿಸ್ದೆ. ಯಾಕಂದರೆ ಆ ಒಂದು ಪ್ರೈಸ್ ಕೂಡ ಸ್ವಲ್ಪ ಒಂದು ಮೂವತ್ತು ಸಾವಿರ ಅಂತೆಲ್ಲ ಹೇಳ್ತಾಯಿದ್ರು. ಅದರಲ್ಲೂ ಮೂರು ನಾಲ್ಕು ಐಟಮ್ಸ್ ಕೊಡ್ತೀವಿ ಅಂತೆಲ್ಲ ಹೇಳ್ತಾಯಿದ್ರು. ಅದು ಎಷ್ಟು ದಿನ ಬಾಳಿಕೆ ಬರುತ್ತೆ ಏನೋ ನನಗೆ ಗೊತ್ತಿಲ್ಲ, ಬೇಡ ನಾವು ಹೇಳಿದ ಕಡೆಗೆ ಹೋಗೋಣ ಅಂದರು. ಸರಿ, ಎಲ್ಲೇ ಹೋದರೆ ಏನು, ಬಟ್ ನಮ್ಗೆ ಐಟಮ್ಸ್ ಚೆನ್ನಾಗಿ ಸಿಗಬೇಕು ಸಿಗಬೇಕು ನಾವು ಕೊಡೋಂತಹ ಒಂದು ದುಡ್ಡಿಗೆ ಒಳ್ಳೆ ತಕ್ಕಂತಹ ಐಟಮ್ಸ್ ಸಿಕ್ಕರೆ ನಮಗೂ ಖುಷಿ ಅಂತೆಲ್ಲ ಹೇಳ್ತಾ ಇದ್ವಿ. ಅದನ್ನು ಅಂದ್ಕೊಂಡು ಸರಿ ನೀವು ಎಲ್ಲಿ ಕರ್ಕೊಂಡು ಹೋಗ್ತೀರೋ ಅಲ್ಲಿ ಬರ್ತೀನಿ ಅಂತ ಹೇಳಿದೆ. ಯಾಕಂದರೆ ಅವರೇ ಅಲ್ವಾ ಮನೆ ಯಜಮಾನ್ರು ಅಂದರೆ ಅವ್ರ ಮಾತು ನಾವು ಕೇಳಬೇಕಾಗುತ್ತೆ. ಬಟ್ ಇಬ್ಬರೂ ಡಿಸ್ಕ ಡಿಸ್ಕಸ್ ಮಾಡಿಬಿಟ್ಟು ಇಬ್ಬರು ಜೊತೆಗೆ ಹೋಗ್ತಾ ಇರೋವಂಥದ್ದು. ಬಟ್ ಅಲ್ಲಿ ಯಾವುದೇ ಐಟಮ್ಸ್ ಯಾವ ರೀತಿಯಾಗಿರುತ್ತೆ, ಏನು ಕಲರು, ಬಟ್ ಅಲ್ಲಿ ಇಷ್ಟ ಆಗುತ್ತೋ ಇಲ್ಲ ಎಲ್ಲದೂ ನನ್ನ ಮೇಲೆ ಡಿಪೆಂಡ್ ಆಗಿತ್ತು. ನೀವು ಹೆಂಗೆ ನೀನೇನಾದರೂ ಇಷ್ಟ ಆಯಿತು ಅಂತಂದರೆ ತಗೋ, ಇಲ್ಲಾಂದರೆ ಬೇಡ ಅಂತಿದ್ರು. ಸರಿ ಅಂದ್ಕೊಂಡು ಅವರು ಡ್ರೈವ್ ಮಾಡ್ತಾಯಿದ್ರೆ, ಬೈಕ್ ಓಡಿಸ್ತಾಯಿದ್ರೆ ನಾನು ಒಂದಿಷ್ಟು ಮೆಮೊರೀಸ್ ಇರಲಿ ಅಂತ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಫೈನಲ್ ಅಲ್ಲಿ ಸಹ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು. ನಮ್ಮ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಕ್ರಿಕೆಟ್ ಅಂದರೆ ಇಷ್ಟ, ಹಾಗಾಗಿ ಕ್ರಿಕೆಟ್ ಎಲ್ಲ ನೋಡ್ಕೊತಾ ನಿಂತ್ಕೊಂಡಿದ್ರು. ಅಪ್ಪಿ ನಾವು ನಿಂತಿರೋದು ಹೈವೇಲಿ ಹೋಗಿ ಅಂತಂತ ಹೇಳಿ ಒಂದು ಸರಿ ಅಂದ್ಕೊಂಡು ಒಂದು ಎರಡು ನಿಮಿಷ ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ನಾವು ನೆಲಮಂಗ್ಲ ರೀಚ್ ಆಗೋಷ್ಟಿಗೆ ಆ್ಯಕ್ಚುಲಿ ನಾವು ಹೋದರೆ ಬೇಗನೆ ಹೋಗಬೇಕು. ಕಾರಲ್ಲಿ ಹೋದರೆ ಆ ಫೀಲಿಂಗ್ ಗೊತ್ತಾಗಲ್ಲ. ಬಟ್ ನಾವು ಬೈಕಲ್ಲಿ ಹೋಗ್ತಿರೋದ್ರಿಂದ ತುಂಬ ಬಿಸಿಲು ಬೇರೆ ಇತ್ತು. ನಾವು ಅಲ್ಲಿ ಹೋಗೋಷ್ಟಿಗೆ ಆಲ್ಮೋಸ್ಟು ಒನ್ ಅವರ್ ಆದರೂ ಬೇಕು. ಈ ಟ್ರಾಫಿಕ್ ಆ್ಯಕ್ಚುಲಿ ಸಂಡೇ ಇರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಕಡಿಮೆ ಇತ್ತು, ಇಲ್ಲ ಅಂದಿದ್ರೆ ತುಂಬ ಟ್ರಾಫಿಕ್ ತುಂಬಾ ಇರ್ತಾಯಿತ್ತು. ಒಂಥರ ಹೋಗಿದ್ದೆ ಗೊತ್ತಾಗಲಿಲ್ಲ. ಬಟ್ ಅಷ್ಟೇ ಸೇಫಾಗಿ ನಮ್ಮ ಹಸ್ಬೆಂಡ್ ಡ್ರೈವ್ ಮಾಡ್ತಾರೆ. ಅದೊಂದು ತುಂಬಾ ಖುಷಿ ಖುಷಿನೇ ಆಯಿತು ನನಗೆ. ಆ ಒಂದು ರೀಸನ್ಗೋಸ್ಕರ ನನಗೆ ಅವ್ರ ಜೊತೆಗೆ ಹೋಗೋಕೆ ಇಷ್ಟ. ಎಲ್ಲೂ ಏನೂ ತೊಂದರೆ ಆಗೋದಿಲ್ಲ, ಯಾ ಆ ಥರ ಆಗೋದು ಬೇಡ. ಅನ್ ಪೀಸಾಗಿ ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ. ತುಂಬಾ ರ್ಯಾಶ್ ಡ್ರೈವ್ ಆ ಥರ ಏನೂ ಮಾಡಲ್ಲ. ಇನ್ನು ಹೋಗೋ ಟೈಮಲ್ಲಿ ಆಂಜನೇಯನ ಟೆಂಪಲ್ ಸಿಕ್ತು. ತುಂಬ ದಿನದಿಂದ ಅಂದ್ಕೊತಾ ಇದ್ದೀನಿ ಈ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಂತಂದು. ಬಟ್ ಕಾರಣಾಂತರಗಳಿಂದ ಹೋಗೋಕ್ಕಾಗ್ತಾಯಿಲ್ಲ, ಇನ್ನು ಟೈಮು ಸಿಗ್ತಾಯಿಲ್ಲ. ಆ ದೇವಸ್ಥಾನಕ್ಕೆ ಯಾವಾಗ ಹೋಗ್ತೀವೋ ಅದು ಗೊತ್ತಿಲ್ಲ. ನೆಲಮಂಗ್ಲ ಬಂತು ಅಂತಂದರೆ ಮೇನ್ ರೀಸನ್ ಈ ದೇವಸ್ಥಾನ ನೋಡಿದ ತಕ್ಷಣ ಓ ನೆಲಮಂಗ್ಲ ಬಂತು ಅಂತಲೇ ಅನಿಸ್ಬಿಡುತ್ತೆ. ಇನ್ನು ನಾನು ಮುಂಚೆ ಇದನ್ನು ಸಾಯಿಬಾಬಾ ಟೆಂಪಲ್ ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ವಲ್ಪ ನಮ್ಮ ಹಸ್ಬೆಂಡ್ ಸ್ಲೋ ಆಗಿ ಹೋಗ್ತಾಯಿದ್ರು. ಅವಾಗ ಗೊತ್ತಾಯಿತು ಅಪ್ಪಿ ದೇವಸ್ಥಾನದಲ್ಲಿ ಆಂಜನೇಯನ ಸ್ಟ್ಯಾಚು ಇದೆ ಅಂತಂದು. ಅದಾದಮೇಲೆ ಫೈನಲಾಗಿ ಶಾಪ್ಗೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಅಂದರೆ ವೆರೈಟಿ ವೆರೈಟಿ ಐಟಮ್ಸ್ಗಳೆಲ್ಲ ಇಟ್ಟಿದ್ರು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಅಷ್ಟೇ ಬಜೆಟ್ ಫ್ರೆಂಡ್ಲಿ ಇತ್ತು. ಕಾಸ್ಟ್ ಯಾವ ಥರ ತೊಗೊತೀವೋ ಆ ಥರ ಐಟಮ್ಸ್ ಮೇಲೆ ಡಿಪೆಂಡ್ ಇತ್ತು. ಈಗ ನಾವು ಒಳ್ಳೊಳ್ಳೆಯ ಒಂದು ಪ್ರಾಡಕ್ಟ್ ತೊಗೊತೀವಿ ಅಂದರೆ ಅದು ರೇಟ್ ತಕ್ಕಂಗೆ ಪ್ರಾಡಕ್ಟ್ಗಳು ಇರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಸಹ. ಬಟ್ ನನ್ನ ಮೇಲೇನೋ ನಾವು ತೊಗೊಂಡಿದ್ದ ಐಟಮ್ಸ್ ಏನೂ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಆ ಟೈಮಲ್ಲಿ ಅವರು ಫೋನ್ ಅಲೋ ಇಲ್ಲ ಅಂತಂದರು. ಆಮೇಲೆ ನಾವೆಲ್ಲ ಬಿಲ್ ಹಾಕ್ಸಿ ಎಲ್ಲ ಓಕೆ ನಮಗೆ ಈ ಒಂದು ಐಟಮ್ಸ್ ಬೇಕು ಅಂತ ಹೇಳಿದ್ಮೇಲೆ ಆವಾಗ ಓಕೆ ನೀವು ಮಾಡ್ಕೊಳ್ಳಿ ಅಂತಂದರು. ಯಾಕೆ ಸ್ಟಾರ್ಟಿಂಗೇ ನಮ್ಗೆ ಯಾಕೆ ಹೇಳಿಲ್ಲ ಅಂತ ಅಂದಾಗ, ಇಲ್ಲ ಕೆಲವರು ಸುಮ್ಮನೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಬಟ್ ಯಾರೂ ತೊಗೊಳೋದಿಲ್ಲ, ಸುಮ್ಮನೆ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕೋಸ್ಕರ ಬರ್ತಾರೆ, ಆ ಒಂದು ರೀಸನ್ಗೋಸ್ಕರ ಅಂತ ಸಾರಿ ಅಂತಲೂ ಕೇಳಿದ್ರೆ ಇರಲಿ ಪರವಾಗಿಲ್ಲ, ಅದು ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಎಲ್ಲರಿಗೂ ಶಿಕ್ಷೆ ಅನ್ನೋ ಥರ ಆಯಿತು. ಬಟ್ ಆ ಶಿಕ್ಷೆ ಅನ್ನೋದಕ್ಕಿಂತ ಯಾರೋ ಏನೋ ಒಂದು ಮೆಸೇಜ್ ಕೊಡಬೇಕು, ವೀಡಿಯೋ ಮಾಡಿಕೊಂಡು ನಾವು ಇಲ್ಲಿ ತೊಗೊಂಡ್ವಿ, ನೆಕ್ಸ್ಟ್ ನೀವು ತೊಗೊಳ್ಳಿ ಅಂತಂದೇಳಿ ಮಾಡಬೇಕು ಅಂದ್ಕೊಂಡಿದ್ದು. ಇದು ಯಾವುದು ಪ್ರಮೋಷನ್ ಆ ಥರ ಆ ಥರ ಏನೂ ಇಲ್ಲ, ಜಸ್ಟ್ ಆ ಥರ ಮಾಡ್ಕೋಬೇಕು ಅಂತ ಒಳ್ಳೆ ಕಡೆ ತೊಗೊಂಡ್ವಿ ಅನ್ನೋ ರೀಸನ್ಗೋಸ್ಕರ. ಬಟ್ ಅವ್ರು ಬೇಡ ಅಂತಂದರು, ಪರವಾಗಿಲ್ಲ ಅಂದ್ಕೊಂಡು ಅದಾದ ಫೈನಲ್ ಮಾಡ್ಕೊಂಡಿದ್ದಕ್ಕೆ ಸ್ವಲ್ಪ ಒಂದಿಷ್ಟು ವೀಡಿಯೋಸ್ ಮಾಡ್ಕೊಂಡ್ವಿ. ಅದಾದಮೇಲೆ ಫೈನಲ್ ಆಗಿ ಒಂದು ಮಂಚ, ಬೆಡ್ ಆ್ಯಂಡ್ ಸೋಫಾನ ನಾವು ತೊಗೊಂಡು ತೊಗೊಂಡು ಆರ್ಡ್ರ್ ಮಾಡಿ ಅಮೌಂಟ್ ಕೂಡ ಕೊಟ್ಟು ಬಂದ್ವಿ. ಅದಾದಮೇಲೆ ಟಿ ವಿ, ಫ್ಯಾನ್. ಆ್ಯಕ್ಚುಲಿ ಎಷ್ಟು ಮದುವೆ ಎರಡು ವರ್ಷ ಹತ್ತತ್ರ ಎರಡು ವರ್ಷ ಬಂತು, ಏನೂ ತೊಗೊಂಡಿರಲಿಲ್ಲ. ನಮ್ಮ ಅಪ್ಪಾಜಿಯವ್ರು ಏನು ಕಟ್ಟು ಕಳಿಸಿದ್ರು ಅಷ್ಟೇ ಐಟಮ್ಸ್ನಲ್ಲಿ ನಾವು ಮನೇಲಿ ಬಳಸ್ತಾ ಇದ್ವಿ. ಒಂದು ಫ್ರಿಜ್ಜನ್ನು ತೊಗೊಂಡಿದ್ವಿ, ಎಷ್ಟು ಇತ್ತು ಮನೇಲಿ ಅಷ್ಟೇ ಐಟಮ್ಸ್ನಲ್ಲಿ ಯೂಸ್ ಮಾಡ್ಕೊತಿದ್ವಿ. ಅದಾದಮೇಲೆ ನಮ್ಮ ಮನೆಗೆ ನಮ್ಮ ತಂಗಿ ಮಗ ಬರ್ತಾ ಇದ್ದಾನೆ, ಪಾಪು ಬರ್ತಾಯಿದೆ, ತಂಗಿ ಬರ್ತಿದ್ದಾಳೆ, ಅವಳಿಗೆ ಎಲ್ಲನೂ ಸೆಟಲ್ಡಾಗಿರಲಿ, ಏನೇ ಯಾವುದೇ ರೀತಿಯಾಗಿ ತೊಂದರೆ ಆಗದೇ ಇರಲಿ ಅಂತಂದು ಎಲ್ಲನೂ ಐಟಮ್ಸ್ನ ತೊಗೊಂಡು ಇದನ್ನು ಮಾಡ್ಕೊಂಬಂದಿದ್ದು. ಇನ್ನೊಂದೇನಪ್ಪ ಅಂದರೆ, ನಾವು ಏನೇ ಒಂದು ಐಟಮ್ಸ್ ತೊಗೊಂಡಿದ್ದೀವಿ, ಇಷ್ಟೆಲ್ಲ ಐಟಮ್ಸ್ ತೊಗೊಂಡಿದ್ದೀವಿ ಅಂತ ಅಂದಾಗ ಅಲ್ಲಿ ನಮ್ಮ ಹಸ್ಬೆಂಡು ಫಿಫ್ಟಿ ಪರ್ಸೆಂಟ್ ಇರುತ್ತೆ, ನಂದು ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಎಲ್ಲರೂ ನಾನು ಅವ್ರ ಮೇಲೆ ನಾನು ಹೊರೆನ ಹಾಕ್ಲಿಕ್ಕಾಗಲ್ಲ. ಯಾಕಂದರೆ ನಾವು ಜೀವನ ಮಾಡ್ತಾ ಇರೋದು ಬೆಂಗಳೂರಲ್ಲಿ. ನಾವು ಬೆಂಗಳೂರಲ್ಲಿ ಇದ್ದೀವಿ ಅಂತ ಅಂದರೆ ಇಬ್ಬರೂ ಸಮಬಾಳ್ವೆಯಿಂದ ಜೀವನ ಮಾಡಬೇಕಾಗುತ್ತೆ. ಜೊತೆಗೆ ಅವ್ರು ಎಷ್ಟು ಖರ್ಚು ಮಾಡಿರ್ತಾರೋ ಅದು ತಕ್ಕಂಗೆ ನಾನು ಖರ್ಚು ಮಾಡಬೇಕಾಗುತ್ತೆ. ಪ್ರತಿಯೊಂದನ್ನು ಅವ್ರ ಮೇಲೆ ಡಿಪೆಂಡ್ ಆಗಲಿಕ್ಕಾಗಲ್ಲ. ಈಗಿನ ಜನ್ರೇಷನಲ್ಲಿ ಯಾರು ಯಾರ ಮೇಲೂ ಡಿಪೆಂಡ್ ಆಗೋಕ್ಕಾಗಲ್ಲ. ನಾನು ಕೆಲವೊಂದು ರೀಸನ್ಸಿಂದ ಒಂದು ಸ್ವಲ್ಪ ದಿನ ನಾನು ಕೆಲಸಕ್ಕೆ ಹೋಗದೆ ಹೋಗಿರಲಿಲ್ಲ. ಆಲ್ಮೋಸ್ಟು ಸ್ವಲ್ಪ ದಿನ ಅನ್ನೋಕ್ಕಿಂತ ಒಂದು ವರ್ಷ ಕೆಲಸಕ್ಕೆ ಹೋಗಿರಲಿಲ್ಲ. ಆ ಟೈಮಲ್ಲಿ ಪ್ರೆಗ್ನೆಂಟ್ ಇದ್ದೆ. ಇವಾಗ ನಾನು ಇಂಡಿಪೆಂಡೆಂಟಾಗಿ ದುಡಿತಾ ಇದ್ದೀನಿ ಅಂತ ಅಂದಾಗ ಅದಕ್ಕೆ ಇಷ್ಟೆಲ್ಲ ತಗೊಳ್ಳಿಕ್ಕೆ ಸಾಧ್ಯ ಆಯಿತು. ಈಗ ಅನ್ಕೊತಾ ಇರ್ಬೋದು, ಫ್ಯಾಮಿಲಿ ಯಾರಾದರೂ ನೋಡ್ತಾ ಇರ್ತಾರೆ, ನೋಡಿದವ್ರು ಅನ್ಕೊತಾ ಇರ್ಬೋದು, ಈ ದುಡ್ಡಿಲ್ಲ ಅಂತಾರೆ ಇಷ್ಟೆಲ್ಲ ಐಟಮ್ಸ್ ತೊಗೊಂಡಿದ್ದಾರೆ ಹಾಗೆ ಹೀಗೆ ಅಂತಂದು. ಬಟ್ ಆ ಹಿಂದೆ ಎಷ್ಟೋ ಸ್ಟ್ರಗಲ್ಸ್ ಇರುತ್ತೆ. ಈ ದುಡ್ಡಿನಿಂದ ಸ್ಟ್ರಗಲ್ಸ್ ಪಟ್ಬಿಟ್ಟು ಈ ಐಟಮ್ಸ್ನ ನಮ್ಮ ಫ್ಯಾಮಿಲಿಗೋಸ್ಕರ, ಅಂದರೆ ಅವ್ರ ಫ್ಯಾಮಿಲಿಯವರು ಬರ್ಬೋದು, ನಮ್ಮ ಫ್ಯಾಮಿಲಿ ಆದರೂ ಬರ್ಬೋದು, ಬಂದಾಗ ಅವ್ರಿಗೊಂದಿಷ್ಟು ಫೆಸಿಲಿಟೀಸ್ ಇರಲಿ ಅನ್ನೋ ರೀಸನ್ಗೋಸ್ಕರ ನಾವು ತೊಗೊಂಡಿದ್ವಿ. ನಾವು ಬೆಳಗ್ಗೆ ಹತ್ತು ಗಂಟೆಗೆ ಹೋದರೆ ರಾತ್ರಿ ಮನೆಗೆ ಎಂಟು ಗಂಟೆಗೆ ಬರ್ತೀವಿ ಇಬ್ಬರು. ಸೊ ಆ ಒಂದು ಟೈಮಲ್ಲಿ ಒಂದು ಟೂ ಅವರ್ಸ್ ಇದು ಸಿಕ್ಕಾಗ ಫ್ರೀಯಾಗಿ ಕುತ್ಕೊಂಡು ಆರಾಮಾಗಿ ಟಿ ವಿ ನೋಡಬೇಕು, ಏನು ನಡೀತಿದೆ ಅಂತಂದು ಸ್ವಲ್ಪನಾದರೂ ಟಿ ವಿಲಿ ನ್ಯೂಸ್ಗಳು ನೋಡಬೇಕಾಗ್ತಿರುತ್ತೆ. ಇನ್ನು ಅಪ್ಪ ಅಮ್ಮ, ದೊಡ್ಡಪ್ಪ ದೊಡ್ಡಮ್ಮ ಬಂದಾಗ ಆಗಿರ್ಬೋದು, ತಂಗಿ ಅವ್ರ ಮಕ್ಳಿಗೆ ಯಾರದೇ ರೀತಿ ಯಾವ ಯಾರಿಗೂ ಯಾವುದೇ ರೀತಿಯಾಗಿ ಬೇಜಾರಾಗದೇ ಇರಲಿ ಅನ್ನೋ ರೀಸನ್ಗೋಸ್ಕರ ನಾವೆಲ್ಲ ಐಟಮ್ಸ್ ತೊಗೊಂಬಂದಿದ್ದು. ಇನ್ನು ಇನ್ನು ನನ್ನ ತಂಗಿಗೆ ಏನಾದರೂ ಪಾಪು ಆಗಿಲ್ಲ ಅಂದಿದ್ದರೆ, ಅವರೇನಾದರೂ ಇಲ್ಲಿಗೆ ಬಂದಿಲ್ಲ ಅಂದಿದ್ದರೆ, ನಾವು ಯಾವುದೇ ಕಾರಣಕ್ಕೂ ಏನು ಐಟಮ್ಸ್ ಇನ್ನೂ ತೊಗೊಂಡೇ ಬರ್ತಾ ಇರಲಿಲ್ಲ. ಇನ್ನೊಂದೇನು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಲಾಸ್ಟ್ ಟೈಮು ನಮ್ಮ ಫ್ರೆಂಡಿನ ಚಿಕ್ಕಪ್ಪ ಅವ್ರ ಮನೆಗೆ ಬಂದಿದ್ದರು. ಬಟ್ ಅವರು ಕೆಳಗಡೆ ಕುತ್ಕೊಂಡಿದ್ರು. ನಾವು ಅವ್ರಿಗೆ ಸಾರಿ ಕೇಳಿದ್ವಿ, ಇಲ್ಲ ನಮ್ಮ ಮನೆಗೆ ಏನೋ ಐಟಮ್ಸ್ನ ತೊಗೊಂಬಂದಿರಿ, ನಾವು ಹೊಸ್ದಾಗಿ ಮದುವೆ ಆಗಿರೋದು, ಒಂದೊಂದೇ ಒಂದೊಂದೇ ಮಾಡ್ಕೋಬೇಕು ಅಂತ ಅಂದ್ಕೊಂಡು ನಾವು ಹಾಗೆ ಇದು ಮಾಡಿದ್ವಿ ಅಂತ ಹೇಳಿದೆ. ಪರವಾಗಿಲ್ಲ ಅಮ್ಮ, ಅಂದರೆ ಏನೂ ತಂದಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಚೇರ್ ತೊಗೊಂಬನ್ನಿ, ಫ್ಯಾನ್ ಒಂದು ಹಾಕಿಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸರಿ ಅಂಕಲ್ ಅಂತ ಹೇಳ್ತಿದ್ವಿ. ಇದಾದಮೇಲೆ ಒಂದೊಂದೇ ಒಂದೊಂದೇ ಅವರು ನಮ್ಮ ಪಾಪು ಬರ್ತಿದ್ದ ಅನ್ನೋ ರೀಸನ್ಗೋಸ್ಕರ ಎಲ್ಲ ಐಟಮ್ಸ್ ತೊಗೊಂಡು ಎಲ್ಲ ಎಲ್ಲ ಜೋಡಿಸಿ ಇಟ್ಟು ಬಂದಿದ್ದೀವಿ ನಾವು. ಟಿ ವಿ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಮಂಚ ಎಲ್ಲನೂ ಸಹ ತಂದು ಜೋಡಿಸಿ ಇಟ್ಟೋದ್ರು. ಅಪ್ಪ ಎಷ್ಟು ಕಷ್ಟಪಟ್ಟರು ಅಂದರೆ ಅವರು ನಿಜವಾಗ್ಲೂ ಪ್ರತಿಯೊಂದು ಕೆಲಸದಲ್ಲಿ ಪ್ರತಿಯೊಬ್ಬರು ಏನೇ ಒಂದು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅದು ತುಂಬಾ ಸ್ಟ್ರಗಲ್ಸ್ ಇರುತ್ತೆ ಅಂತ ಅವಾಗ ಗೊತ್ತಾಯಿತು ನನಗೆ. ಅಂದರೆ ಅವ್ರಿಗೆ ನೀರು ಕುಡಿತೀರಾ ಅಂತೆಲ್ಲ, ಟೀ ಕುಡಿತೀರಾ ಅಂತೆಲ್ಲ ಹೇಳಿ ಟೀ ಮಾಡಿಕೊಟ್ಟು ನೀರು ಕೊಟ್ಟು ಸಮಾಧಾನ ಮಾಡಿದೆ ಪಾಪ ಅಷ್ಟು. ಯಾಕಂದರೆ ಎರಡು ಆಫ್ಟರ್ ಮೇಲಿರೋದ್ರಿಂದ ಅವ್ರಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ಇದಾದಮೇಲೆ ಎಲ್ಲನೂ ಜೋಡಿಸಿಟ್ಟು ನೆಕ್ಸ್ಟ್ ಡೇಗೆ ನಾವು ಬುಕ್ ಮಾಡಿದ್ವಿ ಟ್ರೈನು. ತಂಗಿ ತಂಗಿ ಪಾಪು, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರನ್ನೂ ಕರ್ಕೊಂಬರ್ಬೇಕು ಅಂತ ಬೆಳಗ್ಗೆ ಹೋಗಿ ಮತ್ತೆ ನಾವು ಮಧ್ಯಾಹ್ನಕ್ಕೆ ರಿಟರ್ನ್ ಕರ್ಕೊಂಬರ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಲಗೇಜ್ ಅಂತೂ ನಮ್ಗಿಂತ ಲಗೇಜೇ ಜಾಸ್ತಿ ಇದ್ದಾವೆ. ಒಂದು ಪಾಪು ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ ಅಂತಂದಾಗ ಈಗ ನಮಗೆ ಕೇಳ್ತಾ ಇದ್ವಿ, ಬಟ್ ಈಗ ನೋಡ್ತಾ ಇದ್ದೀವಲ್ಲ, ಯಪ್ಪ ದೇವರೇ ಇಷ್ಟೆಲ್ಲ ಕಷ್ಟ ಇರುತ್ತಲ್ವ ಅಂದ್ಕೊಳ್ತಾ ಇದ್ವಿ. ಬಟ್ ಹೋಗಿ ಬರ್ಲಿಕ್ಕೇನು ಪ್ರಾಬ್ಲಮ್ ಅಲ್ಲ, ಲಗೇಜ್ ಹೊತ್ಕೊಂಬರೋದೇ ಒಂದು ದೊಡ್ಡ ಮ್ಯಾಟ್ರ್ ಆಗೋಗ್ಬಿಟ್ಟಿತ್ತು. ಇನ್ನು ನಮ್ಮ ಹಸ್ಬೆಂಡ್ ಬಂದಿಲ್ಲ ಅನ್ನೋದು ತುಂಬಾ ಕಷ್ಟ ಆಗ್ತಿತ್ತು ಆ ಟೈಮಲ್ಲಿ ನಮಗೆ. ಯಾವಾಗಲೂ ನಾನು ಹಸ್ಬೆಂಡೇ ಇರ್ತಾ ಇರ್ತಿದ್ವಿ. ಆ ಒಂದು ರೀಸನ್ಗೋಸ್ಕರ ಪಾಪು ನಮ್ಮ ಜೊತೆ ಇರೋದ್ರಿಂದ ಎಲ್ಲರೂ ನಿಮ್ಮ ಪಾಪುನ ಅಂತೆಲ್ಲ ಕೇಳ್ತಾಯಿದ್ರು. ತಂಗಿ ಮಗಳು ನನ್ನ ಜೊತೆಗೆ ತುಂಬಾ ಅಟ್ಯಾಚ್ಮೆಂಟ್ ಜಾಸ್ತಿನೇ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಿತ್ತು. ಪಾಪು ಆಗಿ ಆಲ್ಮೋಸ್ಟ್ ಒಂದು ತಿಂಗಳಾದಮೇಲೆ ನನ್ನ ತಂಗಿನ ತಂಗಿ ಪಾಪುನ ಫ್ಯಾಮಿಲಿನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ ಒಂದು ರೀಸ ಇವ್ರು ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ನಾವು ಎಲ್ಲನೂ ಐಟಮ್ಸ್ ಮನೆಗೆ ತೊಗೊಂಬಂದಿರೋದು. ಅದು ಬಿಟ್ಟರೆ ಇನ್ನೇನು ಇಲ್ಲ. ಅದು ಏನೇ ಒಂದು ಸಾಲ ಇದ್ದರೆ ಸಾಲ ಇದ್ದೇ ಇರುತ್ತೆ. ಆದರೆ ಎರಡು ವರ್ಷ ತನಕ ನಾವು ಏನು ಐಟಮ್ಸ್ನ ನಾವು ಮನೆ ಉಪಯೋಗ ಮಾಡುವಂಥ ಐಟಮ್ಸ್ ಯಾವುದು ಸಹ ನಾವು ಯು ತೊಗೊಂಡಿರಲಿಲ್ಲ. ಈಗ ಮಗ ಬಂದಮೇಲೆ ಎಲ್ಲ ಐಟಮ್ಸ್ ತೊಗೊಂಡಿದ್ದೀವಿ ಅನ್ನೋ ಖುಷಿ ಜಾಸ್ತಿ ಇದೆ. ಅದನ್ನು ಇವರೇ ಬಂದು ಯೂಸ್ ಮಾಡ್ತಿದ್ದಾರೆ ಅನ್ನೋ ಖುಷಿನೂ ಇದೆ. ಯಾಕಂದರೆ ಅದು ಇಲ್ಲ ಇದು ಇಲ್ಲ ಅಂತ ಹೇಳ್ಬಾರ್ದು ಅನ್ನೋ ಒಂದು ರೀಸನ್ಗೋಸ್ಕರ ಎಲ್ಲನೂ ತೊಗೊಂಬಂದಿದ್ವಿ. ಯಾಕೆ ಅಪ್ಪ ದೊಡ್ಡಪ್ಪ ದೊಡ್ಡಮ್ಮ ಕೂಡ ವಯಸ್ಸಾಗಿರುತ್ತೆ, ಅವ್ರಿಗೂ ಕೆಳಗಡೆ ಕೂರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಸೋಫಾ ಎಲ್ಲ ತೊಗೊಂಡಿದ್ವಿ. ಇನ್ನು ಆಫರ್ ಇತ್ತು ಅಂತಲೇ ನಾವು ಮೇಯ್ನಾಗಿ ತೊಗೊಂಡಿದ್ದು ಬಿಟ್ಟರೆ ಇನ್ನೇನೇ ಇಲ್ಲ. ಅನ್ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ಸುಮ್ಮನೆ ಎಲ್ಲೋ ಕುತ್ಕೊಂಡು ಯಾರದೇ ಬಗ್ಗೆ ಯಾರದೇ ಬಗ್ಗೆ ಬ್ಲೇಮ್ ಮಾಡೋದು ತಪ್ಪಾಗುತ್ತೆ. ಯಾಕಂದರೆ ಎಲ್ಲರಿಗೂ ಅವ್ರದ್ದೇ ಆದಂಥ ಸ್ಟ್ರಗಲ್ಸ್ ಇರುತ್ತೆ. ಸ್ಟ್ರಗಲ್ಸ್ ಪಟ್ಟು ಎಲ್ಲನೂ ಐಟಮ್ಸ್ ತೊಗೋಬೇಕು. ಈ ಐಟಮ್ಸ್ ತೊಗೋಬೇಕಂದ್ರೆ ನಾವು ಎರಡು ವರ್ಷ ಕಷ್ಟಪಟ್ಟಿದ್ದೀವಿ. ಅವ್ನು ಕಷ್ಟಪಟ್ಟಿರೋಗೋಸ್ಕರನೇ ಈ ಐಟಮ್ಸ್ನ ತೊಗೊಳ್ಳಿಕ್ಕೆ ಆಗಿದ್ದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಆಗ್ತಾಯಿರಲಿಲ್ಲ. ಅದೇ ರೀತಿಯಾಗಿ ನಮ್ಮ ಹಸ್ಬೆಂಡ್ ಕೂಡ ಒನ್ ಮಿನಿಟು ಟೈಮ್ ವೇಸ್ಟ್ ಮಾಡಲ್ಲ ಅವರು. ಆ ಟೈಮ್ನ ತುಂಬಾ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ತಾರೆ. ಈಗ ನಾನು ಅವರು ನೋಡಿ ಕಲ್ತಿದ್ದೀನಿ. ಕೆಲಸ ಸಿಕ್ಕಿರೋದ್ರಿಂದ ನಾವು ಆ ಒಂದು ಧೈರ್ಯದ ಮೇಲೆ ಎಲ್ಲ ಐಟಮ್ಸ್ನ ತೊಗೊಂಡಿರುವಂಥದ್ದು. ಅದು ಬಿಟ್ಟರೆ ಇನ್ನೇನಿಲ್ಲ. ಫ್ಯಾಮಿಲಿ ಎಲ್ಲರೂ ಬಂದಾಗ ಆರಾಮಾಗಿ ಖುಷಿಯಾಗಿ ಇದ್ಕೊಂಡು ಖುಷಿಯಾಗಿ ಹೋಗಲಿ ಅನ್ನೋದೇ ಮೇನ್ ರೀಸನ್ ಇತ್ತು. ಅದರಲ್ಲೂ ತಂಗಿಗೋಸ್ಕರ, ತಂಗಿ ಮಗ ಬಂದಿದ್ದಾನೆ ಅನ್ನೋ ಖುಷಿಗೆ ನಾವು ಎಲ್ಲ ಐಟಮ್ಸ್ನ ತೊಗೊಂಡಿದ್ದು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಟ್ರೈನಲ್ಲಿ ಬ ಟ್ರೈನ್ ಬಂದ ತಕ್ಷಣ ಟ್ರೈನಲ್ಲಿ ಬಂದು ಕುತ್ಕೊಂಡಿದ್ದ ತಕ್ಷಣ ನನ್ನ ಮಗಳು ಫಸ್ಟ್ ಟೈಮ್ ಟ್ರೈನ್ ಹತ್ತಿದ್ದು. ಅವಳು ಫುಲ್ಲು ಎಕ್ಸೈಟ್ಮೆಂಟಲ್ಲಿ ಫುಲ್ ಸಖತ್ ಖುಷಿ ಪಡ್ತಾಯಿದ್ದಾಳೆ ಎಲ್ಲರ ಜೊತೆಗೂ. ಅದು ಫಸ್ಟ್ ಟೈಮ್ ಯಾವಾಗಲೂ ಬಸ್ಸು ಸ್ಕೂಟಿಲೇ ಓಡಾಡ್ತಿದ್ದವಳಿಗೆ ನೋಡಿ ಸಡನ್ನಾಗಿ ಟ್ರೈನ್ ಬಂದ ತಕ್ಷಣ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದಾಳೆ. ನಾವು ಕೂಡ ಎಂಜಾಯ್ ಮಾಡ್ತಾನೇ ಇದ್ವಿ. ನೋ ಗೊತ್ತೇ ಆಗಲಿಲ್ಲ ಅಯ್ಯ ಬೆಂಗಳೂರು ಯಾ ಎಷ್ಟು ಬೇಗ ಬಂತು ಅಂತಲೇ. ಯಾಕಂದರೆ ಮಕ್ಳ ಜೊತೆ ಜೊತೆಗಿದ್ದಾಗ ನಾವು ಕೂಡ ಮಕ್ಕಳಾಗಿ ಹೋಗ್ತೀವಿ, ಟೈಮ್ ಸ್ಪೆಂಡ್ ಮಾಡೋದೇ ಗೊತ್ತಾಗಲ್ಲ. ಸೊ ನೆಕ್ಸ್ಟ್ ಡೇಗೆ ನಾವು ಹೆಂಗೆ ಕಳೀತಾ ಇತ್ತು, ಅವ್ರು ಇದ್ದಿದ್ದ ಪ್ರತಿಯೊಂದು ದಿನವೂ ತುಂಬ ಚೆನ್ನಾಗಿ ಕಳೀತು ಅಂತಲೇ ಹೇಳ್ಬೋದು. ನಾನಂತೂ ನನ್ನ ಮಗನ ಜೊತೆಗೆ ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ಈ ದಿನ. ಮತ್ತು ಅವರು ಆಲ್ರೆಡಿ ಅವರು ಊರಿಗೆ ಹೋಗ್ಬಿಟ್ಟಿದ್ದಾರೆ, ಬಟ್ ನಾನು ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಅವ್ರು ಹೋಗ್ಬಿಟ್ಟು ಒಂದು ಟೆನ್ ಡೇಸ್ ಆಯಿತು, ಅದಾದಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ನಾವು ಬೆಂಗಳೂರು ಹತ್ತತ್ರ ಬರ್ತಾಯಿತ್ತು. ಅಲ್ಲಿ ಸಹ ಮಂಗಳಮುಖಿಯವ್ರು ಬಂದುಬಿಟ್ಟು ಮಗು ನೋಡಿ ತುಂಬಾ ಖುಷಿಪಟ್ಟು ಮಗುಗೆ ದೃಷ್ಟಿ ತೆಗೆದು ಎಲ್ಲರಿಗೂ ಆಶೀರ್ವಾದ ಮಾಡಿ ಹೋದರು. ತುಂಬಾ ಖುಷಿ ಆಯಿತು ನನಗೆ ಅಂತೂ. ಅದಕ್ಕೆ ಅದೊಂಥರ ಮೆಮೊರೀಸ್ ಆಗಿರಲಿ ಅಂತ ವೀಡಿಯೋಸ್ನೆಲ್ಲ ಮಾಡಿಕೊಂಡೆ. ಇದಾದಮೇಲೆ ಸೀದಾ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ನಮ್ಮ ಹಸ್ಬೆಂಡ್ ಮಗುನ ಯಾವ ರೀತಿಯಾಗಿ ಕೇರ್ ಮಾಡ್ತಾಯಿದ್ರೆ ನೋಡ್ತಾ ಇರ್ಬೋದು. ಬಟ್ ಅವರು ಎಷ್ಟು ಎತ್ಕೊಂಡು ಜೋಪಾನ ಮಾಡ್ತಾಯಿದ್ರು. ನಮಗೂ ಕೂಡ ಇಲ್ಲಿ ಅಷ್ಟೇ ರೀತಿ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಟೈಮ್ ಸಿಗ್ತಾಯಿತ್ತು. ಅಮ್ಮನೂ ಸಹ ಹೆಲ್ಪ್ ಮಾಡ್ತಾಯಿದ್ರು. ನಾನು ಏನೇ ಒಂದು ಕೆಲಸ ಮಾಡ್ತಾಯಿದ್ದೆ ಅಂತಂದಾಗ ಅಮ್ಮನೂ ಸಹ ಹಾಗೆ ಕುತ್ಕೊತಾ ಇರಲಿಲ್ಲ. ನಮ್ಮ ಹಸ್ಬೆಂಡ್ ಅಂತೂ ಮಗುನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ನನಗಂತೂ ನನ್ನ ತಂಗಿ ಮಗಳನ್ನೇ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂದರೆ ನನ್ನ ಮಗುನ ಯಾವ ಯಾವ ರೀತಿಯಾಗಿ ನೋಡ್ಕೊತಾರೆ ಅನ್ನೋದೇ ನನಗೆ ಒಂಥರ ತುಂಬಾ ಖುಷಿ ಆಗ್ತಾಯಿತ್ತು.
ಇನ್ನು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋದ ತಕ್ಷಣ ಯಪ್ಪ ಎಷ್ಟೇ ಸ್ಟ್ರೆಸ್ ಇದ್ರೂ ಮಕ್ಳ ಮುಖ ನೋಡಿದ ತಕ್ಷಣ ಸ್ಟ್ರೆಸ್ ಎಲ್ಲ ಹೋಗ್ಬಿಡೋದು, ಅಷ್ಟು ಖುಷಿ ಆಗ್ತಾಯಿತ್ತು. ಮಕ್ಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ಟೈಮ್ ಕಳೆಯೋದೇ ಗೊತ್ತಾಗ್ತಾ ಇರಲಿಲ್ಲ. ಅಮ್ಮನೂ ಸಹ ಒಂದಿಷ್ಟು ಅಡುಗೆ ಮಾಡಿಟ್ಟೋರು, ನಾವು ಕೂಡ ಮಕ್ಳ ಜೊತೆಗೆ ದಿನ ನೈಟೆಲ್ಲ ಸ್ಪೆಂಡ್ ಮಾಡ್ತಾಯಿದ್ವಿ.